ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ದಂಡಕನು ಶುಕ್ರಾಚಾರ್ಯನ ಮಗಳಲ್ಲಿ ರಮಿಸಿದ್ದು ಎಂಬ 80ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಈ ಪ್ರಕಾರದಲ್ಲಿ ದಂಡಕನು ಅನೇಕ ಸಾವಿರ ವರುಷಗಳವರೆಗೆ ನಿಷ್ಕಂಟಕವಾಗಿ ರಾಜ್ಯ ಪರಿಪಾಲನ ಮಾಡುತ್ತಾ ಒಂದು ಸಲ ವಿನೋದಾರ್ಥವಾಗಿ ಸಂಚರಿಸುತ್ತಾ ಶುಕ್ರಾಚಾರ್ಯನ ಆಶ್ರಮಕ್ಕೆ ಹೋದನು. ಅಲ್ಲಿ ಮನೋಹರವಾದ ರೂಪವುಳ್ಳವಳಾಗಿ ಆ ವನಪ್ರದೇಶದಲ್ಲಿ ಸಂಚರಿಸುತ್ತಿದ್ದ ಶುಕ್ರಾಚಾರ್ಯನ ಕುಮಾರಿಯನ್ನು ಕಂಡನು. ಆಕೆಯ ದರ್ಶನ ಮಾತ್ರದಿಂದಲೇ ಮನ್ಮಥ ಶರಪೀಡಿತನಾಗಿ ದುರ್ಬುದ್ಧಿಯಾದ ಕಾರಣ ಆಕೆಯ ಸಮೀಪವನ್ನೈದಿ, ಸುಂದರಿ, ನೀನು ಯಾರ ಪುತ್ರಿ? ನಾನು ನಿನ್ನನ್ನು ಕಂಡ ಮಾತ್ರದಲ್ಲೇ ಮನ್ಮಥ ಶರಪೀಡಿತನಾಗಿದ್ದೇನೆ ಎಂದು ನುಡಿದನು. ಅದನ್ನು ಕೇಳಿ ಶುಕ್ರಾಚಾರ್ಯನ ಕುಮಾರಿಯು ಆತನನ್ನು ಕುರಿತು ವಿನಯಪೂರ್ವಕವಾಗಿ, ಎಲೈ ರಾಜಶ್ರೇಷ್ಠನೇ, ನಾನು ದೇವೋತ್ತಮನಾಗಿ ಸತ್ಕರ್ಮನಿಷ್ಠನಾದ ಶುಕ್ರಾಚಾರ್ಯನ ಕುಮಾರಿ. ನಾನು ಆಶ್ರಮವಾಸಿನಿ, ಅರಜೆ ಎಂಬ ನಾಮಧೇಯವುಳ್ಳವಳು, ಆತನ ಜ್ಯೇಷ್ಠ ಕುಮಾರಿ. ನನ್ನಲ್ಲಿ ಕಾಮಿಸತಕ್ಕದ್ದಲ್ಲ. ಸ್ತ್ರೀಯರು ಕನ್ಯಾವಸ್ಥೆಯಲ್ಲಿ ತಂದೆಯ ಅಧೀನರಾಗಿರತಕ್ಕದ್ದು. ಎಲೈ ದೊರೆಯೇ, ನನ್ನ ತಂದೆಯು ನಿನಗೆ ಗುರು, ನೀನು ಆತನಿಗೆ ಶಿಷ್ಯ. ಆತನು ಕೋಪಿಸಿದರೆ ನಿನಗೆ ಅಧಿಕವಾದ ದುಃಖವನ್ನು ಉಂಟು ಮಾಡುವನು. ನಾನು ಧರ್ಮ ಮಾರ್ಗವನ್ನೇ ಅನುಸರಿಸತಕ್ಕವಳು. ನೀನು ಅಪೇಕ್ಷಿಸಿದ ಪಕ್ಷದಲ್ಲಿ ನನ್ನ ತಂದೆಯನ್ನು ಒಡಂಬಡಿಸು. ಹಾಗಲ್ಲದ ಪಕ್ಷದಲ್ಲಿ ಅನರ್ಥವು ಪ್ರಾಪ್ತವಾಗುವುದು. ಆತನು ಕೋಪಿಸಿದರೆ ಮೂರು ಲೋಕವನ್ನು ಸಹ ದಹಿಸುವನು. ನೀನು ಯಾಚಿಸಿದರೆ ನನ್ನನ್ನು ಅವಶ್ಯವಾಗಿ ನಿನಗೆ ಕೊಡುವನು ಎಂದು ಹೇಳಿದಳು. ಆದರೆ ದಂಡಕನು ಕಾಮವಶನಾಗಿ ಶಿರಸ್ಸಿನಲ್ಲಿ ಅಂಜಲಿಯನ್ನಿಟ್ಟುಕೊಂಡು ಆಕೆಯನ್ನು ಕುರಿತು, ಅರಜೆ, ನನ್ನಲ್ಲಿ ಅನುಗ್ರಹವನ್ನು ಮಾಡು, ಕಾಲಕ್ಷೇಪವನ್ನು ಸಹಿಸಲಾರೆನು. ನಿನ್ನ ನಿಮಿತ್ತವಾಗಿ ನನ್ನ ಪ್ರಾಣಗಳು ಶಿಥಿಲವಾಗುತ್ತಿವೆ. ನಿನ್ನನ್ನು ಪಡೆದ ಮೇಲೆ ನನಗೆ ಸಾವಾದರೂ ಬರಲಿ, ಘೋರವಾದ ಶಾಪವಾದರೂ ಬರಲಿ, ನನ್ನನ್ನು ಅವಶ್ಯ ಭಜಿಸು ಎಂದು ನುಡಿಯುತ್ತಾ ಆ ಕನ್ಯಕೆಯನ್ನು ಬಲಾತ್ಕಾರಪಡಿಸಿ ಅನರ್ಥಕರವಾದ ಕಾರ್ಯವನ್ನು ಮಾಡಿ ತನ್ನ ಪಟ್ಟಣಕ್ಕೆ ಹೋದನು. ಅರಜೆಯು ಆಶ್ರಮದ ಸಮೀಪದಲ್ಲಿ ಅಳುತ್ತಾ ತಂದೆಯ ಬರವನ್ನು ನೋಡುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.